ಸಂಕ್ರಾಂತಿ ಹಬ್ಬ ಅಲ್ವನ್ರಿ?
ಇದು ಉಗಾದಿ ಹಬ್ಬ, ಎರಡನೇ ಹಬ್ಬ ಇವತ್ತು. ಫಸ್ಟ್ನೇ ಹಬ್ಬ ನೆನ್ನೆ ಆಯ್ತು, ಇವತ್ತು ಎರಡನೇ ಹಬ್ಬ. ರಾತ್ರಿ ಇರಂಗ್ ಕಾಣ್ತಿತ್ತು, ಮನೆ ಕಲಾವಿದ್ರು ಅಂತಿದ್ದೆ.
ಅಣ್ಣ ಅಣ್ಣ,
ಹಲೋ,
ನಿಮ್ಮ ಹೆಸರೇನಣ್ಣ?
ಅದೇ ನೀವ್ ಹೇಳಿರಲ್ಲ ಅದೇ
ಏನ್ ಹೇಳಿ
ನರಸಿಂಹರಾಜು ಅಂದ್ರೆ ನಾನೇ ನರಸಿಂಹರಾಜು. ನಾನ್ ನರಸಿಂಹರಾಜು.
ಅಣ್ಣ? ನಾನು ನರಸಿಂಹರಾಜು, ನೀವಲ್ಲ.
ಓ ಆಯ್ತು ಸ್ವಾಮಿ, ನಾವು ಆಯ್ತು. ಹೆಂಗಾನ ಮಾಡ್ಕೊಳ್ಳಿ ನಮಗೆ. ಯಾಕ ರಾತ್ರಿಯಿಂದ ತಲೆ ತಿಂತಾ ಇದ್ರ ನೀವು, ಸಖತ್ತಾಗಿ ತಲೆ ತಿಂತಾ ಇದ್ರ ಅಂದ್ರೆ ಆಗ ಹಂಗೆ ನೋಡಿ. ಇಲ್ಲಿ ಯಾವ್ದಾದ್ರು ಪಿಕ್ಚರ್ ಆಗಿ ಇವನು ದಿನೇಂದ್ರ ಗೋಪಾಲ್ ಕುಕ್ಕಿ ಅಂತಾನಲ್ಲ, ಹಂಗಾಗೋತ್ ನನ್ ಕತೆ.
ಇದು ಅಣ್ಣ ಊಟ
ಊಟ ಇನ್ನೇನಿಲ್ಲ, ಇನ್ನೇನ್ ಆಯ್ತು ಈಗ. ಅದೇ ಹಬ್ಬ ಮಾಡಿದ್ದು
ಏನ್ ಹಬ್ಬ ಅಣ್ಣ?
ಭಗವಂತನ್ಗೆ.
ಓ, ಸಂಕ್ರಾಂತಿ ಹಬ್ಬ ಅಲ್ವಾ ಇವತ್ತು, ಅದಕ್ಕೆ.
ಭಗವಂತಗೆ ಆರತಿ ಮಾಡಿ ಕೋಳಿ ಅದು ಮಾಡಿದ್ರು.
ಅಲ್ಲ, ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ?
ಓ ಓ ಓ ಅದೇ ವರ್ಷದ ಹಬ್ಬ, ವರ್ಷದ ಹಬ್ಬ.
ಆ ಅದೇ ಸಂಕ್ರಾಂತಿ ಹಬ್ಬ ಅಲ್ವಾ? ಜನವರಿ ಅಲ್ವಾ ಇವ ಸಂಕ್ರಾಂತಿ 15ನೇ ತಾರೀಕ
ಆ
ಸಂಕ್ರಾಂತಿ ಹಬ್ಬ ಅಲ್ವನ್ರಿ?
ಇದು ಉಗಾದಿ ಹಬ್ಬ, ಎರಡನೇ ಹಬ್ಬ ಇವತ್ತು. ಫಸ್ಟ್ನೇ ಹಬ್ಬ ನೆನ್ನೆ ಆಯ್ತು, ಇವತ್ತು ಎರಡನೇ ಹಬ್ಬ.
ಅಣ್ಣ, ಇದು ಸಂಕ್ರಾಂತಿ ಹಬ್ಬ, ಯುಗಾದಿ ಅಲ್ಲ.
ಇದು ಯಾವ್ದಾರ ಮೊದ್ಲು ಆಸ್ಪತ್ರೆಗೆ ತೋರಿಸ್ತಿದ್ರ?
ಆ
ಮೊದ್ಲು ಯಾವ್ದಾರ ಆಸ್ಪತ್ರೆಗೆ ತೋರಿಸ್ತಿದ್ರ ನೀವು?
ಓ, ನಾವು ನಮ್ದು ಆಸ್ಪತ್ರೆ ಇತ್ತು ಮೊದ್ಲ, ನಾವೇ ಒಂದು ಆಸ್ಪತ್ರೆ ಇಕ್ಕಿದ್ದು.
ಅದೆಲ್ಲ ಆಸ್ಪತ್ರೆಗೆ ಏನೋ ತೋರಿಸಿದ್ರ, ಮಾತ್ಗಿತ್ರೆ ಕೊಟ್ಟಿದ್ರ ಅಂತಂದು ಯಾಕೆ ಹಿಂಗೆ ಒಂಥರ ಇದು ತಪ್ಪಿಸ್ಕೊಂಬಂದವ್ರು ಮಾತಾಡ್ದಾಗ ಮಾತಾಡ್ತಿದ್ರಲ್ಲ, ಅದಕ್ಕೆ ತಪ್ಪು ತಿಳ್ಕೊಬೇಡಿ.
ಅಣ್ಣ ಯಾಕೆ ಹೇಳಿ, ಏನಂತ ಏನಾಯ್ತು? ನಮ್ಮಿಂದ ಏನ್ ತಪ್ಪಾಯ್ತು ನಿಮ್ಗೆ ಹೇಳಿ?
ಸಂಕ್ರಾಂತಿ ಹಬ್ಬನ ಇವತ್ತು.
ಹ್ಞೂ, ಸಂಕ್ರಾಂತಿ ಹಬ್ಬ ಇವತ್ತ.
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಇದ ಮಾಡೋದಲ್ವಾ ಅದು? ಅವರೆಕಾಯಿ ತಗರಿಕಾಯಿ ಅದೆಂತದು ಎಲ್ಲ ಬೇಸದು.
ಇವತ್ತು ಸಂಕ್ರಾಂತಿ ಹಬ್ಬನ ಯಾವ್ದೋ ಹೇಳು, ಮಾತಾಡ.
ಹಲೋ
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 ಹೇಳ್ರಿ.
ಶಾನು
ಹಾ,
ಏನು
ಸಂಕ್ರಾಂತಿ ಹಬ್ಬನಂತ ಇವತ್ತು.
ಏನಾಯ್ತಾ?
ಅಲ್ಲ ಅಲ್ಲ, ಸಂಕ್ರಾಂತಿ ಹಬ್ಬ.
ಯಾರು? ಚಮ್ಮಿತ ಬಾ.
ಯಾರ್ ಮುಸ್ಲಿಮ್ಸ ನೀವು?
ಸಾರು
ಇದು ನನಗೆ ಹಿಂದಿ ಬರಲ್ಲ.
ಬಾರ ಊರು
ಹಿಂದಿ ಬರಲ್ಲ, ಹಿಂದಿ ಬರಲ್ಲ,
ಚಾಚು
ಖಂಡಿತ ಬರಲ್ಲ ಹಿಂದಿ. ಕನ್ನಡ ಒಂದೇ.
ಚಾಚು
ಇಲ್ಲ ಇಲ್ಲ, ಕನ್ನಡ ಒಂದೇ ಬರೋದು.
ಈತನಿ
ಇಲ್ಲಿ ಬರಲ್ಲ, ಬರಲ್ಲ ಸಾಹೇಬ್ರೆ,
ಏನಿದೆ?
ಹಿಂದಿ ಬರಲ್ಲ,
ಯಾಕೆ ಬಾ ಅಮ್ಮನೇ
ಕನ್ನಡ ಕನ್ನಡ ಕನ್ನಡ
ಆಗೋ ಅಮ್ಮ ಅನ್ನ
ಕನ್ನಡ.
ಸಾರು.
ಇವು ಯಾವ ಇವು?
ಹಲೋ ನರಸಿಂಹಣ್ಣ, ಒಂದ್ ಬಕೆಟ್ ತಗೊಂಬತ್ತೀಯ?
ಹೇಳಿ ಅಣ್ಣ. ಯಾಕೆ?
ಮರಿ ಕುಚ್ಚ ಇದ್ದೀವಿ,
ಹಾ,
ಬಾಯಲ್ಲಿ ರಕ್ತ ಹಿಡಿಬೇಕು.
ಬರಕಾಲ ಸ್ವಾಮಿ, ಕನ್ನಡಕ ಎಲ್ಲ ಇಟ್ಬಿಟ್ಟಿದ್ದೀನಿ, ಮರ್ತು ಬಿಟ್ಟಿದ್ದೀನಿ ಎಲ್ಲ ಇಂಥದವ ಅನ್ನೋದು ಜ್ಞಾಪನ ಬರ್ತಾ ಇಲ್ಲ.
ಹಾ.
ಬರಕಾಲ ನಮ್ಗೆ 2 ಕೆಜಿ ಕೊಡಿ ಸಾಕಷ್ಟೇ.
ಎಷ್ಟು ಕೆಜಿ ನಿಂಗೆ?
ಕೋಳಿ ಬೇರೆ ತಗೊಂಡಿದೀವಿ.
ಎಷ್ಟು ತಗೊಂಡಿದೆ ಕೋಳಿ?
ಕೋಳಿನ ಎಷ್ಟು ಅಂತಾರೆ? ಒಂದೇ ತಗೊಂಡ್ರದ್ದು ಕುಯ್ಯಕ್ಕೆ ಭಗವಂತನಿಗೆ.
ಮಟನ್ ಎಷ್ಟು ಕೆಜಿ ಬೇಕು?
2 ಕೆಜಿ ಸಾಕು.
800 ರೂಪಾಯಿ ಕೆಜಿ ಆಮೇಲೆ.
ಇಲ್ಲ ಇಲ್ಲ, 650 ರೂಪಾಯಿ ಹೇಳವ್ರೆ.
ಹ್ಮ್. ಇದೆ.
ಕೇಳಿ ನಿಮ್ ಮಗನ್ ಬೇಕಾರೆ.
ಯೋ ಬೇಕಾ ತಗೋ.
ನನ್ ಮಗ ನಾವ್ ಕುಡ್ದಾಗ ಯಾರನ್ನ ಕೊಡ್ಸಿರ್ ಸಾಕು ಅಂತ ಇರುವೆ. ನನ್ ಮಗ ಕುಡಿದ್ರು ಬರೀ ಎಲ್ಲ. ನೀವ್ ಕೊಡ್ಲೇಬೇಡ ಗುಂಜು ಅನ್ನೋದು ಹೋಗು, ನೀವ್ ಕೊಡ್ಲೇಬೇಡ ಗುಂಜು ಅನ್ನೋದು ಹೋಗು.
ಹಾ. ಏನ್ ಫೋನ್ ಕಟ್ ಮಾಡ್ತಿರೋದು ನೀನು? ಫಸ್ಟ್ ಬ್ಯಾಂಕ್ ಹತ್ರಕ್ಕೆ ಹೋಗಿ 300 ರೂಪಾಯಿ ಡ್ರಾ ಮಾಡಿಸ್ಕೊಂಡು 30 ಕೆಜಿ ಮಟನ್ನು, 600 ಕೆಜಿ ಚಿಕನ್ನು, ಒಂದ್ ಬಾಕ್ಸು ಐಸ್ ಕ್ರೀಮು, ಆಮೇಲೆ ಬೀಡ ಹಾಕ್ಸ್ಕೊಂಡು, ಜ್ಯೂಸ್ ತಗೊಂಡು, ಐಸ್ ಕ್ರೀಮ್ ತಗೊಂಡು, ಎಲ್ಲ ತಗೊಂಡು, ಶಾಮಿಯಾನದವ್ರಿಗೆ ತಗೊಂಡು, ಗಾಡಿ ಕಾರ್ಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಕೊಂಡು, 300 ರೂಪಾಯಿ ಡ್ರಾ ಮಾಡಿಸ್ಕೊ, ಅದೆಲ್ಲ ತಗೊಂಡು ಮಿಕ್ಕಿ ಚಿಲ್ಲರೆ ತಗೊಂಬಿಟ್ಟು ಬಾ, ಜಲ್ದಿ ಬಾ.
ನೀನ್ ಕರೆಕ್ಟ್ ಆಗಿ ನಿನ್ನ ಅಮ್ಮನ್ ನಿನ್ನ ಅಮ್ಮನ ನಿನ್ನ 300 ರೂಪಾಯಿಗೆ ಇಷ್ಟೆಲ್ಲ ಐಟಮ್ ಯಾವ ಸೂ ಮಗ ಕೊಡ್ತಾನಲ್ಲ, ಸುಳ್ಳು ಮುಂಟ್ರಿ ಮುಟ್ಟಿದ್ ನನ್ನ ಮಗನೇ.
ಹಾ.
ನೀನ್ ದೊಡ್ಡಪ್ಪನ ಪುಣ್ಯ ಕರಿ.
ದೊಡ್ಡಪ್ಪ, ಬರೀ 30 ಕೆಜಿ ಮಟನ್ನು. They ತಡಿಯ ದೊಡ್ಡಲ್ಲೇ ದೊಡ್ಡಪ್ಪ, ನೀನು ಒಳ್ಳೆ ನನ್ನ ಇದ್ರ ಮೇಲೆ ಗುಂಜಾಡ್ದಂಗೆ ಆಡ್ಬೇಡ ನೀನು. 300 ರೂಪಾಯಿಗೆ ಡ್ರಾ ಮಾಡಿಸ್ಕೊ ಬ್ಯಾಂಕಲ್ಲಿ, ATM ಅಲ್ಲಿ.
ಬೈ ಮಂಡಿಪೇಟೆ.
ಏ ಅವ್ನು ನೋಡೋಣ, ಮಣಿ ಮಾತಾಡ್ತಾನಂತೆ.
ಹಾ.
ಮಣಿ ಮಣಿ.
ಯಾಮಣಿ?
ಏ ದೊಡ್ಡಪ್ಪ.
ಹಾ.
ಏ ದೊಡ್ಡಪ್ಪ, ಎಲ್ಲಿದ್ಯಾ?
ಮಂಡಿಪೇಟೆ.
ಏ ಏನ್ ದೊಡ್ಡಪ್ಪ ನೀನು ಹೊಸ ವರ್ಷ ದಿವಸ ಮನೆಗೆ ಬರೋದ್ ಬಿಟ್ಟು ಯಾವ ರಕ್ತ ಕುಡಿಯಕ್ಕೆ ಯಾವ ಮನೆಗೆ ಹೋಗಿದೆ ನೀನು? ತಿಪ್ಟು ರತ್ನಿ ಮನೆಗೆ ಹೋಗಿದೆ, ಗೊಲ್ರಮ್ಮನ ಮನೆಗೆ ಹೋಗಿದೆ, ರತ್ನಮ್ಮನ ಮನೆಗೆ ಹೋಗಿದೆ, ಎಲ್ಲಿಗೆ ಹೋಗಿದ್ಯಾ? ಬರ್ಬೇಕಾದ್ರೆ 300 ರೂಪಾಯಿ ಡ್ರಾ ಮಾಡ್ಕೊಂಡು 30 ಕೆಜಿ ಮಟನ್ ತಗೊಂಡು, 600 ಕೆಜಿ ಚಿಕನ್ ತಗೊಂಡು, ಆ ಐಸ್ ಕ್ರೀಮ್ ಬಾಟ್ಲು ತಗೊಂಡು, ಜ್ಯೂಸ್ ತಗೊಂಡ್ಬಿಟ್ಟು ಬಾ ಅಂತ ಹೇಳಿದ್ವಲ್ಲ, ನೀನ್ ಬರ್ಬೇಕಾ? ನೀನ್ ಯಾವ ರಕ್ತ ಕುಡಿಯಕ್ಕೆ ಬೆಳಗ್ಗೆ ಹೊಸ ವರ್ಷ ದಿವಸ ಹೋಗ್ಬೇಕಾ? ನಿನ್ಗೆ ಮಾನ ಮರ್ಯಾದೆ ಏನೋ ಐತಾ? ನಿನ್ ಗಂಡ್ಸಿ ಗಂಡ್ಸಲ್ಲ, ಹೆಂಗ್ಸಿಗೆ ಹೆಂಗ್ಸು ಅಲ್ಲ. ಥು, ನಿನ್ ಬಾಯಿಗೆ ಮಣ್ಣಾಕ.
ಯಾರೇನ್ರಿ ನೀವು?
ನಾನ್ ಮಣಿ.
ಮಣಿನಾಥ್ ನಿಮ್ಮ ನಿಮ್ಮ ಅಮ್ಮನ ಹೊಸ ವರ್ಷದ ದಿನ ಏನ್?
ಹಲೋ. ಏ ದೊಡ್ಡಪ್ಪ, ನಿನ್ಗೆ ಏನಂತ ಹೇಳಿದ್ ನಾವು?
ದೊಡ್ಡಪ್ಪನ.
ಏಯ್ ಹಲೋ.
ಹಲೋ, ಹೇಳ್ರಿ. ಯಾರು? ನರಸಿಂಹಣ್ಣಲ್ಲ, ನರಸಿಂಹರಾಜು.
ನರಸಿಂಹರಾಜಣ್ಣ.
ಹ್ಞೂ, ಹೇಳಿ.
ಉಸ್ happy new year.
ನಂಗೆ ಕನ್ನಡ ಗೊತ್ತಾಗಲ್ಲ. ಕನ್ನಡ ಇದು ಕನ್ನಡ ಆದಾಗ ಹೇಳಿ.
ಉಸ್ happy new year, ಉಸ್ happy new year, ಉಸ್ happy new year.
ಆಯ್ತು ಸ್ವಾಮಿ, ಇದು ಗುಡ್ ಮಾರ್ನಿಂಗ್, ಇದು ಗುಡ್ ನೈಟ್.
ಹಾ.
ಗುಡ್ ನೈಟ್ ಸ್ವಾಮಿ.
ಎಲ್ಲಿದೆಯಾ ನರಸಿಂಹಣ್ಣ?
ನಾನು ಇದು ಇವಾಗ ಉಂಡ್ ಕೈ ತೊಳ್ಕೊಂತ ಇದ್ದೀನಿ.
ಎಲ್ಲಿ?
ಮನೆಗೆ ಸ್ವಾಮಿ.
ಅಣ್ಣ
ಹೇಳಿ.
ಫುಲ್ ಪಾರ್ಟಿ, ಮಟನ್ ಚಿಕನ್ ಎಣ್ಣೆ ಎಲ್ಲ ಐತೆ, ಬಾರಣ್ಣ.
ನಾನು ಇಲ್ಲ ಇಷ್ಟೇ ಸ್ವಾಮಿ, 6, 5:30 6 ಗಂಟೆಗೆ ಹೋದು.
ಯಾಕಣ್ಣ?
ಕಣ್ಣು ಸ್ವಲ್ಪ DL ಆಗ್ಯಾವೆ, ಇದಂತ DL ಆಗ್ಯಾವೆ.
ಕಣ್ ಕಾಣಲ್ಲ, ಕಿವಿ ಕೇಳಲ್ಲ.
DL ಆಗ್ಯಾವೆ.
ಅಲ್ವಾ? ಹಲೋ.
ಹಲೋ.
ಮನೇಲಿದ್ದೀಯಣ್ಣ?
ಹ್ಞೂ ಸ್ವಾಮಿ.
ದೊಡ್ಡ ಹೆಂಡ್ತಿ ಮನೆಗ ಚಿಕ್ಕ ಹೆಂಡ್ತಿ ಮನೆಗ?
ದೊಡ್ಡ ದೊಡ್ಡ ಹೆಂಡ್ತ?
ದೊಡ್ಡ ಹೆಂಡ್ತಿ ಮನೆಗಿದ್ಯಾ, ಚಿಕ್ಕ ಹೆಂಡ್ತಿ ಮನೆಗಿದ್ಯಾ?
ಹಲೋ.
ಅಣ್ಣ ಯಾವ ಮನೆಗಿದ್ಯಾ?
ನಮ್ಮ ಮನೆಗಿದ್ದೀನಿ.
ಅಲ್ಲ, ತಿಪ್ಟು ರತ್ನಮ್ಮನ ಮನೆಗ, ಗೊಲ್ರಮ್ಮನ ಮನೆಗ, ನಿಮ್ಮ ಮನೆಗ?
ಅಯ್ಯೋ ಅಂತ ಇದು ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಇಲ್ಲ ಅಣ್ಣ, ಕರೆಕ್ಟ್ ನಂಬರು. ನೀನು ಯಾವ ಮನೆಗಿದ್ದೀಯ ಹೇಳಣ್ಣ, ಅಲ್ಲಿಗೆ ಬರ್ತೀನಿ.
ನಮ್ಮೂರು ಬಳ್ಳಾಪುರದಾಗ. ನೀನ್ ಎದುರು ಸಿಗ್ತೇನೆ. ನಾ ಬಳ್ಳಾಪುರ ಸ್ವಾಮಿ, ನಮ್ಮದು ಬಳ್ಳಾಪುರ.
ಅಲ್ಲ, ತಿಪ್ಟು ರತ್ನಮ್ಮನ ಮನೆಗೆ ಹೋಗ್ತಿದ್ದಲ್ಲ ಅಲ್ಲಿ.
ಓಹೋ, ಹೊಸ ವರ್ಷ ಆಗಂಗ್ ಕಾಣ್ತೈತಿ ಇವತ್ತು. ಆಯ್ತು, ನಾಳೆ ಬರ್ತೀನಿ ಬಿಡ್ರಿ, ನಾಳೆ ಬರ್ತೀನಿ.
ಅಣ್ಣ, ಗೊಲ್ರಮ್ಮನ್ ಮನೆಗೆ ಹೋಗಿಲ್ವಾ?
ನಾಳೆ ಬರ್ತೀನಿ ಬಿಡ್ರಿ.
ಅಲ್ಲ, ಗೊಲ್ರಮ್ಮನ್ ಮನೆಗೆ ಹೋಗಿಲ್ವಾ?
ಆಯ್ತು.
ಅದು ಪಂಚ ಬಂದಿದ್ದಲ್ಲ.
ತಿನ್ನಕ್ಕೂ ನೆಮ್ಮದಿ ಕೊಡಲ್ವ ಇದು.
ಅಣ್ಣ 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 ಸುಮ್ಮನಿರು, ನಾನು ಮಾತಾಡ್ತಿದ್ದೀನಲ್ಲ.
ಅಣ್ಣ, ಹೊಸ ವರ್ಷ ಹೊಸ ವರ್ಷ ಶುಭಾಶಯಗಳು. ಹೊಸ ವರ್ಷದ ಆಯ್ತು ಆಯ್ತು ಆಯ್ತು.
ಉಸ್ ಅಣ್ಣ, ಉಸ್ ಹ್ಯಾಪಿ ನ್ಯೂ ಇಯರ್.
ಹೊಸ ವರ್ಷ ಶುಭಾಶಯ ಅಣ್ಣ. ಆಯ್ತು ಅಣ್ಣ.
ಹಾ, ನೀನು ಹೇಳು.
ಆಯ್ತು, ಬೆಳಿಗ್ಗೆ ಮಾಡ್ತೀನಿ ಬಿಡಿ ಇದು.
ಅಣ್ಣ, ನೀನು ರತ್ನಮ್ಮನ ಮನೆಗಿದ್ಯಾ, ಗೊಲ್ರಮ್ಮನ ಮನೆಗಿದ್? ಹಲೋ.
ಮನೆಗೆ ಗಲಾಟೆ.
ಅಣ್ಣ.
ಆಯ್ತು ಆಯ್ತು ಅಣ್ಣ.
ಅಣ್ಣ, ಉಸ್ ಹ್ಯಾಪಿ ನ್ಯೂ ಇಯರ್.
ಆಯ್ತು.
ನೀನು ಹೇಳು.
ಏನ್ ಹೇಳಿ?
ನನಗೆ ವಿಶ್ ಮಾಡು ಹ್ಯಾಪಿ ನ್ಯೂ ಇಯರ್ಗೆ.
ಹ್ಯಾಪಿ ನ್ಯೂ ಇಯರ್ ಅಂದ್ರೆ ಇದು ನಾವು ಇನ್ನ ಬರ್ತಡೇ ಇನ್ನು ಲೇಟು.
ಬರ್ತಡೇ?
ಹಾ.
ಎಷ್ಟು ಗಂಟೆಗೆ ನಿನ್ ಬರ್ತಡೇ?
ಇದು 12ಗೆ. ಇದು ಅಲ್ಲ, ಹೊಸ ವರ್ಷ ಮಾಡ್ತಾರೆ ಇವತ್ತು 12 ಗಂಟೆಗೆ.
ಯಾರು?
ಇಲ್ಲಿ ಹುಡುಗರು ಮನೆಗೆ ಎಲ್ಲ ಮಾಡ್ತಾರೆ, ಇದು ಕೇಕ್ ತಂದವ್ರೆ, ಹೊಸ ವರ್ಷ ಮಾಡ್ತಾರೆ.
ಅಲ್ಲಣ್ಣ, ನೀನು ರತ್ನಮ್ಮನ ಮನೆಗೆ ಮಾಡ್ತೀಯ, ಗೊಲ್ರಮ್ಮನ ಮನೆಗೆ ಮಾಡ್ತೀಯ, ಪಾರ್ವತಿ ಮನೆಗೆ ಮಾಡ್ತೀಯ, ಇಲ್ಲ ನಿಮ್ಮ ಮನೆಗೆ ಬಳ್ಳಾಪುರದಾಗ ಮಾಡ್ತೀಯ?
ಅಯ್ಯೋ ಅಯ್ಯೋ, ನಾ ಆಯ್ತು. ಇದು ಹೆಂಗ್ ಸೌಂಡ್ ಕಮ್ಮಿ ಮಾಡೋದು? ಆಯ್ತು ಆಯ್ತು ಸರ್.
ಹಲೋ ಅಣ್ಣ, ಪಾರ್ವತಿ ಮನೆಗೆ ಹೋಗಿಲ್ವಾ?
ಸ್ವಾಮಿ ಪರಮಾತ್ಮ.
ಅಣ್ಣ ತಿಪ್ಟು ರತ್ನಮ್ಮನ ಮನೆಗೆ ಹೋಗಿಲ್ವಾ?
ಸತ್ತಳ ಪೀಠಕ್ಕೆ ಹೋದ್ರು ತಪ್ಪಿಲ್ವಲ್ಲ, ಇದೇನೋ ಇದು ಉಪವಾಸ ಹೋದ್ನಲ್ಲ.
ಅಣ್ಣ ತಿಪ್ಟು ರತ್ನಮ್ಮನ ಮನೆಗೆ ಹೋಗಿಲ್ವಾ?
ನಿಮ್ಮ ಅವ್ವ ಮನೆಗೆ ಹೋಗಿದ್ದೀನಿ ನೀ. ಆಯ್ತು, ರಾಂಗ್ ನಂಬರ್.
ಅಕ್ಕಂಗೆ ಕೊಡು, ಅಕ್ಕ ನಿಮ್ಮ ಮನೆಯವ್ರ ಜೊತೆ ಮಾತಾಡ್ತೀನಿ ನಾನು, ಹೇಳ್ತೀನಿ ಎಲ್ಲ. ಅಣ್ಣನ್ ಕಳಿಸ್ಕೊಡ್ರಿ ಚಿಕ್ಕೆಂಟಿ ಮನೆಗೆ, ಗೊಲ್ರಮ್ಮನ ಮನೆಗೆ ಎಲ್ಲ ಕಳಿಸ್ಕೊಡ್ರಿ ಅಂತ ಹೇಳ್ತೀನಿ, ಕೊಡೋಣ.
ಯಾರು ಇವರು? ನಮಸ್ಕಾರ ಸರ್, ಆಯ್ತು, ಗುಡ್ ನೈಟ್, ಗುಡ್ ನೈಟ್.
ಅಲ್ಲ ಅಣ್ಣ ಕೊಡು, ಫೋನ್ ಕೊಡು, ಫೋನ್ ಕೊಡು ಅಕ್ಕಂಗೆ, ನಿಮ್ಮ ಮನೆಯವ್ರಿಗೆ ಅಕ್ಕಂಗೆ ಕೊಡು. ನಾನು ರೀ
ನೀನ್ ನಿಮ್ಮ ಅಪ್ಪ ಎಲ್ಲ ಕುಡ್ದ್ರೈತಲ್ಲ ಮಗ ಇವತ್ತು. ಇವರು ಯಾರೋ ನಮ್ಮ ಆತ್ಮೀಯರು.
ಹಲೋ
ಹಲೋ
ಅಣ್ಣ, ಅಕ್ಕಂತ ಮೊಬೈಲ್ ತಗೊಂಡೋಗೋಣ, ನಾವು ಅಕ್ಕಂಗೆ ವಿಶ್ ಮಾಡಬೇಕು ಹೊಸ ವರ್ಷಕ್ಕೆ.
ಅಕ್ಕರು ಅಂದ್ರೆ ಯಾರು ಹೇಳು?
ನಿಮ್ಮ ಮನೆಯವರು
ಆಯ್ತು, ವಿಶ್ವ ಆಯ್ತು ಮಗ, ಮಗ ವಿಶ್ವ ಆಯ್ತು ಅಂತ ಅನ್ನು, ವಿಶ್ವ ಆಯ್ತು ಅನ್ನು, ವಿಶ್ವ ಆಯ್ತು,
ಮೊಬೈಲ್ ತಗೊಂಡೋಗು. ನಾನು ಇಲ್ಲ ಅಣ್ಣ, ನಾನೇ ಹೇಳ್ತೀನಿ.
ವಿಶ್ವ ಆಯ್ತು ಅಂತ ನೋಡು. ಹೊಸ ವರ್ಷ ನಿಮ್ಮ ಮೈ ಮಾಡಿದ್ವಿ.
ಹಲೋ ಅಕ್ಕ, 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 ವಿಶ್ ಹ್ಯಾಪಿ ನ್ಯೂ ಇಯರ್ ಕಣಕ್ಕ.
ಹ್ಞೂ ಹೇಳು.
ಆ
ಆಯ್ತು ಆಯ್ತು.
ನರಸಿಂಹಣ್ಣನ್ನ ತಿಪ್ಟು ರತ್ನಮ್ಮನ ಮನೆ ಕಳ್ಸ್ರಿ.
ಶುರು ಅದೇನೋ ರಾಂಗ್ ನಂಬರ್. ಅಯ್ಯೋ ಅಯ್ಯೋ, ಯಾರು ಹೇಳಿ ನೀವು?
ಅಣ್ಣ ನಾನು ವಿಶ್ ಹ್ಯಾಪಿ ನ್ಯೂ ಇಯರ್ ಕಣಣ್ಣ.
ಆಯ್ತು,
ಅಕ್ಕಂಗೆ ಕೊಡೋಣ, ಮಾತಾಡ್ತಿರೋ ಕಟ್ಟಾಗೋಯ್ತು.
ನೀನ್ ನಮ್ಮ ಮನೆ ಬೆಂಕಿ ಕಟ್ ಮಾಡಿದ್ದೆ ನೀನು. ಹೊಸ ವರ್ಷ ಶುಭಾಶಯಗಳು ಅಂತ ಮಾಡೋಣ ಅಂತ ಮಾಡಿದ್ವಿ ಇವತ್ತು 12 ಗಂಟೆಗೆ.
ಅಣ್ಣ ವಿಶ್ ಹ್ಯಾಪಿ ನ್ಯೂ ಇಯರ್.
ಏ ಎಷ್ಟ್ ಸಲ ಇವ್ರು ಹೇಳಿದ್ದು, ಯಾರು ನೀವು? ಎಷ್ಟ್ ಸಲ ಹೇಳಿದ್ದೆ?
ಅಣ್ಣ ನೀನು ಒಂದು ಕಲಿಯುಗದ ಕೃಷ್ಣ ಇದ್ದಂಗೆ ಕಣ ನೀನು.
ಹಾ, ಏನ ಸ್ವಾಮಿ, ನಾವ್ ಏನ್ ಹೇಳ ಮಾಡಕ್ಕಾಗ, ದೇವ್ರಿಗೆ ಯಾಕೆ ಹೋಲ್ಸ್ತೀರ? ನಾವು ನರ್ಮನಸರು.
ಅಲ್ಲ, ನಾವು ಆ ಕಡೆ ಬಳ್ಳಾಪುರದಾಗ ಅಕ್ಕನ್ ಬಿಟ್ಟಿದ್ಯಾ,
ಹಾ
ರತ್ನಮ್ಮ, ಈ ಕಡೆ ಗೊಲ್ರಮ್ಮ, ಈ ಕಡೆ ನೆಟ್ಕುಂಟೆ ಲಕ್ಷ್ಮಮ್ಮ, ಹಾಂ ಇವ್ರನ್ನೆಲ್ಲ ಹೆಂಗನ ಮೇಂಟೈನ್ ಮಾಡ್ತೀನಿ ನೀನು?
ಹಾ ಹಾ, ನೀನ್ಯಾರು?
ನಾನಣ್ಣ ನಿನ್ನ ಅಭಿಮಾನಿ.
ಹಾ, ಅದಕ್ಕೆ ನೀನೆಲ್ಲನ ಫೋಟೋ ಹೊಡ್ಕೊಂಡು ಕೇಳಿದ್ಯಾ?
ಫೋಟೋ ನಾನು ಯಾಕಣ್ಣ ಹೊಡಿಲಿ, ನೀನು ಹೊಡ್ಕೊಳ್ಳೋಣ.
ಓಯ್, ಕುಡಿದ್ಬಿಟ್ಟು ಅಚ್ಚುಕಟ್ಟಾಗಿ ಮಾತಾಡು. ಮನ್ ಮನೆ ಬೆಂಕಿ ಇಕ್ಕ ಮಾತಾಡ್ಬೇಡ ನೀನು. ನಿನ್ ನನ್ಗೆ ನಾನು ಬರೀ ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ನನ್ನ ಉಟ್ಕೊಳಕ್ ಒಂದ್ ಪಂಚಿಲ್ದಂಗ್ ಮಾಡಿದ್ವಿ. ಹ್ಮ್ ಹ್ಮ್
ಯಾಕಣ್ಣ ಅವತ್ತು ಅಣ್ಣ ಪಂಚ ಅವತ್ತರ ಕಡೆ ಗೊಲ್ರಮ್ಮನ ಮಂದಕ್ಕೆ ಹೋದಾಗ ಯಾರು ಇಲ್ದ ಮುಳ್ಳಿ.
ಓ ಏನಪ್ಪೋ ನಮ್ ಕರ್ಮ, ಎಲ್ಲೆಲ್ಲಿಗೆ ಹೋದ್ರು ಯಾವ ದೇವಸ್ಥಾನಕ್ಕೆ ಹೋದ್ರು ಇಲ್ವಲ್ಲ ನಮ್ಮ ಕರ್ಮ.
ಆ ಗೊಲ್ರಮ್ಮನ್ ಮನೆಗೆ ಅವತ್ತು ಹೋಗಿದ್ದೀಗ ಪಂಚರ್ ಹಾಕೊಂಡು ಎರಡು ಭಾಗ ಮಾಡ್ಕೊಂಬಂದು ಏಸ್ಗೆಲ್ಲ ತುಳು ಬಂದಂತಲ್ಲಣ್ಣ.
ಓಯ್, ನನ್ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ?
ಅಣ್ಣ ನೀ
ನಿಮ್ಗೇನ ನಾನೇನು ಒಯ್ದಿನ ಅಥವಾ ನಿಮ್ ಮನೆ ಬರ್ಸ್ಕೊಂಡಿದ್ದೀನ, ನಿಮ್ ಆಸ್ತಿ ಬರ್ಸ್ಕೊಂಡಿದ್ದೀನ? ನಮ್ ಕಟ್ಕೊಂಡು ನಿಮ್ಗೆ ಏನಾಗಬೇಕಾಯ್ತೆ?
ಅಣ್ಣ
ನಮ್ಮನ್ನ ಯಾಕೆ ನಮ್ಮನ್ನ ಮನೆಗೆ ನೋಡಿ ಇನ್ನ ಕದ ಹಾಕೊಂಡು ಹೋದ್ರೆ ಮುಗ್ದೋತು.
ಅಣ್ಣ ಅಲ್ಲಲ್ಲಿಗೆ ಮಗು ಮಾಡಿ ಅವಳಿಗೆ ಮೋಸ ಮಾಡಿದ್ಯಲ್ಲ ಅಣ್ಣ ನೀನು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ. ನಮಸ್ಕಾರಗಳು.
ಊಟ ಆಯ್ತಾ ಸರ್?
ಯಾವ ತಾಯಿನ ಊಟ ತಿಂಡಿ ಮಾಡೋ ಮನೆ ಇದಾವ ಇವು ಮನೆಗೆ ಇಲ್ಲಿ ಸೇರ್ಕೊಂಡು
ಹಾ,
ತಿಂಡಿನೂ ಇಲ್ಲ ಯಾತ್ರ ಇಲ್ಲ.
ಯಾಕೆ ಸರ್?
ಮನೆಗೆ ಇಲ್ಲ. ಯಾರು ನೀವ್ಯಾರು ಹೇಳಿ?
ನಾನು ಅಶ್ವಿನಿ ಅಂತ
ಆ
ಸರ್. ನಾನು ಅಶ್ವಿನಿ ಅಂತ, ಇಂಜಿನಿಯರು.
ಹಾ,
ನಿಮ್ ರೆಕಾರ್ಡಿಂಗ್ ಎಲ್ಲ ತುಂಬಾ ಆಲ್ಮೋಸ್ಟ್ ಎಲ್ಲ ಕೇಳಿದೀನಿ ಸರ್.
ನಾವೇನ್ ರೆಕಾರ್ಡ್ ಪಕಾರ್ಡ್ ಆಡಲ್ಲ.
ಸರ್ ನೀವು ಯೂಟ್ಯೂಬ್ ಅಲ್ಲಿ ಬಿಡ್ತೀರಲ್ಲ ಅದು ರೆಕಾರ್ಡಿಂಗು.
ಇದು ನಿನ್ನ ಪೌರಾಣಿಕ ನಾಟಕ ಆಡ್ತೀವಿ ಅಷ್ಟೇ, ಇದು ಶಕುನಿ ಪಾತ್ರ.
ರೇ ಸರ್, ಸುಮ್ನೆ ತಲೆ ತಿನ್ಬೇಡ್ರಿ ನನ್ಗೆ. ಯೂಟ್ಯೂಬ್ ಅಲ್ಲಿ ಬಿಡ್ತೀರಲ್ಲ ನಿಮ್ ರೆಕಾರ್ಡಿಂಗು, ನರಸಿಂಹರಾಜು ಬಳ್ಳಾಪುರ ಅಂತ, ಅವ್ರ ರೆಕಾರ್ಡಿಂಗ್ ಕೇಳಿದೀವಿ ಅಂತ ಅಂದಿದ್ದು.
ಹಾ, ಇವ ಮಾತಾಡ್ರಾಗ
ಹಾ,
ನಾವ್ ರೆಕಾರ್ಡ್ ಅಂದ್ರೆ ಆಟ ಹೇಳಿರೋದೇನೋ ಅಂತ.
ಇಲ್ಲ ಇಲ್ಲ, ಎಲ್ಲ ಕೇಳಿದೀವಿ.
ಹಾ,
ತುಂಬಾ ಚೆನ್ನಾಗ್ ಮಾತಾಡ್ತೀರಾ ಸರ್ ನೀವು.
ನಾಲ್ಗೆ ಕೊಟ್ರೆ ದೇವ್ರು ಮಾತಾಡೋದಕ್ಕೆ ಅಲ್ವರ ಅಕ್ಕಾರೆ.
ಆರೋಗ್ಯನಾ ಸರ್?
ಆ
ಆರೋಗ್ಯನಾ ಸರ್?
ಒಂದ್ ಸ್ವಲ್ಪ ಆರೋಗ್ಯನೇನು ಇದು ಚಿಕನ್ ಅದು ಊಟ ಮಾಡ್ರಿ ಗ್ಯಾಸ್ಟ್ರಿಕ್. ನೀವು ಡಾಕ್ಟ್ರಾ?
ಅಲ್ಲ ಸರ್, ನಾನು ಇಂಜಿನಿಯರ್.
ಇದು ನಾ ಆರೋಗ್ಯನೇನು ಅಕ್ಕಾರೆ, ನಮ್ದು ವಯಸ್ಸಾಯ್ತು, ಗ್ಯಾಸ್ಟ್ರಿಕ್ ಒಂದ್ ಸ್ವಲ್ಪ ಮೈಕೈ ಹೊಡ್ತ,
ಹಾ,
ಕಣ್ಣು ಮಂಜು.
ಹೌದಾ, ಇರ್ಲಿ. ವಯಸ್ಸಾದ ನಿಮ್ಗೆ ಅಲ್ಲಿ ಏಜ್ ಎಷ್ಟು ಸರ್?
ನಂಗೆ 73 73 74.
73.
ಅವಾಗ ಯಾರು ಬರ್ಕಂತಾರೆ ನೀವು ಡೇಟು?
ಡೇಟ್ ಆಫ್ ಬರ್ತ್ 73 74 ಇಲ್ಲ ವಯಸ್ಸೇ ನಿಮ್ಗೆ 73?
ಅವಾಗ ನಮ್ಮ ಬರ್ತಿರೋದ್ ಹಂಗೆ ಆಧಾರ್ ಕಾರ್ಡ್ ಆಗಿ 73 74 ಎಷ್ಟೋ ಬರ್ಸವ್ರಿ.
ಇರ್ಲಿ ಇರ್ಲಿ ವಯಸ್ಸು. ಮತ್ತೆ ತಮ್ಮ ಧರ್ಮಪತ್ನಿ ಎಲ್ಲ ಚೆನ್ನಾಗಿದ್ದಾರಾ ಸರ್?
ಎಲ್ಲ ಚೆನ್ನಾಗಿದ್ದಾರೆ ಸ್ವಾಮಿ. ಅದೇ ಬಿಸಿಲು ಎತ್ಲು ಬದುಕು ಬದುಕು ಇಲ್ಲ.
ಈ ಬೇಸಿಗೆ ಅಲ್ವಾ? ನಿಮ್ದು ಹಳ್ಳಿನಾ ಸರ್?
ಆ
ಅಲ್ಲ, ನೀವು ಹಳ್ಳಿಯಲ್ಲೇ ಇರೋದು ಒಂದೇ.
ಓ, ಹಳ್ಳಿಲೇ ಸ್ವಾಮಿ ಇರೋದು, ಹಳ್ಳಿ ಬಳ್ಳಾಪುರ ಅಂತ.
ಸ್ವಾಮಿ ಅಲ್ಲ ನಾನು, ಮೇಡಮ್ ಅಶ್ವಿನಿ. ಅಶ್ವಿನಿ.
ಅಶ್ವಿನಿ ಮೇಡಮ್.
ಹಾ, ಅಲ್ಲ, ನೀವು ತುಮಕೂರು ಹತ್ರ ಹಳ್ಳಿನಾ?
ತುಮಕೂರು ಹತ್ರ 9 ಕಿಲೋಮೀಟರ್ ಆಗುತ್ತೆ.
ಹೌದಾ, ಹಳ್ಳಿನಾ?
ಹಳ್ಳಿ ಹಳ್ಳಿ.
ಯಾವತ್ತ ತುಮಕೂರು ಕಡೆ ಬಂದ್ರೆ ನಿಮಗೆ ಫೋನ್ ಮಾಡ್ತೀನಿ ಸರ್.
ಹ್ಮ್, ಮಾಡಿ ಮೇಡಮ್. ನಮ್ದೇನ್ ಏನಾಗ್ಬೇಕು ಹೇಳಿ ನಮ್ಮಿಂದ?
ನಿಮ್ಮಿಂದ ನಮ್ಮ ಏನಿಲ್ಲ ಸರ್, ಸುಮ್ನೆ ನೋಡ್ಬೇಕು ಅಂತ ಒಂದ್ ಕುತೂಹಲ ಅಲ್ವಾ?
ನಮ್ಮ ಕಷ್ಟ ಸುಖಗಳನ್ನ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ಹೇಳ್ಕೊಳ್ಳೋಣ ಅಂದ್ರೆ ನಮ್ಮ ಯಜಮಾನ್ರಿಲ್ಲ.
ಹಲೋ
ಹಲೋ.
ನಮ್ದ ಹತ್ರ ಹೇಳ್ಕಂತ ಕಷ್ಟ ಸುಖ ನಮ್ಮ ದುಡ್ಡು ಕಾಸು ಹಂಗೆಲ್ಲ ಇಲ್ಲ, ನಾವು ಸಾವ್ಕಾರಲ್ಲ.
ಅಲ್ಲಲ್ಲ ಸರ್, ದುಡ್ಡು ಕಾಸಿಂದಲ್ಲ.
ಹಾ,
ನಾವು ಕಷ್ಟ ಸುಖ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ನಮ್ಮ ಯಜಮಾನ್ರು ಬೇರೆ ತೀರೋಗಿದ್ದೀರ ಸರ್.
ಅಯ್ಯೋ ನಮ್ಮನ್ನ ಅಯ್ಯೋ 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 ನಮ್ಮ ಕರ್ಮ ಏ ಏನ್ ಮಾಡೋದು ಅಂತ. ಯಜಮಾನ್ರು ತೀರೋಗಿರೋದಕ್ಕೆ ಬಿಟ್ರಿ ಯಾರನ ಒಬ್ರನ ನಮ್ಮ ಸಂಬಂಧಿಕರಾಗ್ಲಿ ಒಬ್ರನ ಮಾಡಿಲ್ವಲ್ಲ. ಏನ್ ನರಸಿಂಹರಾಜು ಚೆನ್ನಾಗಿದ್ದೀಯಾ, ನಾನ್ ನಿಮ್ಮ ಅಕ್ಕ ನಿನ್ ತಂಗಿ, ಯಜಮಾನ್ರು ಇಲ್ದಾರೆ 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 ಅಂತ ಅಂತ ಅಂದ್ಬಿಟ್ಟು ಸತ್ಯವಾಗ್ಲು ನಮ್ ಮನೆಗೆ ಹೆಂಗಸ್ರು ದಿಕ್ಕಪಾಲ ಗುಡಗಂಗ ಆಗೋಯ್ತಿ. ಇನ್ನೆಷ್ಟು ಏನ್ ಮಾಡೋಣ ಅಕ್ಕ, ನಾನು ಯಜಮಾನ್ರಿಲ್ಲ ನನಗೂ ಅಲ್ಲ. ಸೊ ಇದೇನು ಬರೇ ಇವ್ರು ಯಜಮಾನ್ರು ಇಲ್ದಾರೆ ಮಾಡ್ತಾರಕ್ಕ ನನ್ಗೆ.
ಹೌದಾ? ಯಾಕೆ ಸರ್? ಸರ್ ಅದು ಅಲ್ಲ ಸರ್, ಅದು ನಾವು ಕೇಳ್ಕೊಂಡ್ ಬಂದಿರೋದು ಸರ್. ಅದು ನಮ್ಗ್ ದೇವ್ರ್ ಕೊಟ್ಟಿರೋ ಶಿಕ್ಷೆ ಅದು. ನಮ್ಮ ಹಣೆ ಬರ ಏನಾಯ್ತೋ ಏನೋ. ನಮ್ಮ ಯಜಮಾನರು ಸತ್ತಾಗ 2 ವರ್ಷ ಆಯ್ತು.
ಅಲ್ಲಿಗೆ ಬಿಟ್ಬಿಡ್ರಿ, ಅದ ಅಲ್ಲಿಗೆ ಪೂರ್ತಿ ಬಿಟ್ಬಿಡಿ. ನಾನು ಯಾವ ನಂಬರಿಗೆ ಮಾಡಿದ್ರೆ ನೋಡ್ಬಿಟ್ಟು ಮಾಡಿ ಆಮೇಲೆ.
ಸರ್ ನಾನೇನ್ ರಾಂಗ್ ನಂಬರ್ ಏನ್ ಮಾಡಿಲ್ಲ
ಸೊ ಯಜಮಾನ್ರುಗಳು ಬೇಡ ನಮ್ಗೆ. ಎಲ್ಲ ಇದೆಂತದು ಈ ಮದ್ವೆ ಆಗಿರೋರ್ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಂಗೆ.
ಸರ್. ನಮ್ ಯಜಮಾನ್ರು
ಮದ್ವೆ ಆಗಿರೋದು ಬಿಟ್ಟು ಇದು ಇದ್ರ ಅದನ್ನ ಹೇಳಲೇಬೇಡ್ರಿ ನನ್ಗೇನ್ ಕಷ್ಟ ಸುಖ ಮಾಡಕ್ ನಾವು ಇವ್ರ ಇದು ಅಂತದು ಏನ ಮನೆ ಹಾಕ್ಸ್ಕೊಡ್ಬೇಕ, ನಾವು MLA ಕೆಲಸದಾಗಿದ್ದೀವ ಅಥವಾ ಅಲ್ಲ ಏನೇನೋ ಇದು ಜಿಲ್ಲಾ ಕೆಲಸದಾಗಿದ್ದೀವಿ.
ಸರ್ ನನ್ಗೆ ಯಾವ ನೀವು ಲೋನು ಪಾನು MLA loan ಮನೆ ಗ್ರಾಂಟು ಅವೇನ್ ಹಾಕ್ಸ್ಕೊಳಕ್ ಹೋಗ್ಬೇಡ್ರಿ
ಆಮೇಲೆ ಅದೇನೋ ಇದು ತಿಂಗಳಿಗೆ ಇದು ಎಂತದ ದುಡ್ಡು ಬಂದಿತ್ತಲ್ಲ ಗಂಡಂತಾರೆ, ಅದನ್ನ ಮಾಡಿಸ್ಕೊಡೋರ ನಾವು. ನಾವೇನ್ ಬರೇ ಅವರೇ ಮಾಡ್ತಿರಲ್ಲ ಅಂತ ಕಣಮ್ಮ, ನೀವು ಬರೇ ಅವರೇ ಮಾಡ್ತಿರಲ್ಲ.
ಸರ್. ಸರ್
ಸೊ
ಸರ್ ನಮ್ಗೆ ಯಾವ ಲೋನು ಪಾನು ಏನು ಬೇಡ, ನಮ್ಗೆ ತಿಂದು ಬಿದ್ದ ಒದ್ದಾಡೋ ಅಷ್ಟೈತೆ.
ಮತ್ ಚೆನ್ನಾಗಿರೋ ಅವ್ರ ಹಣೆ ಬರುತ್ತೇನೋ, ಅವ್ರ ಹಣೆ ಬರ ಅಷ್ಟಿತ್ತು.
ಮತ್ತೀಗ ಅಲ್ಲ, ನನ್ಗೆ ನಾನೇ ಇಂಜಿನಿಯರು, ನನ್ಗೇನೆ ಒಂದ್ ಮಂತಿಗೆ ಒಂದು 2 lakhs ಸಂಬಳ ಬರುತ್ತೆ.
ಓ ಓ
ನನಗೆ ತಿಂಗಳಿಗೆ 2 ಲಕ್ಷ ತನಕ ವರಮಾನ ಐತೆ, ನನಗೆ ಸಂಬಳ ಬರುತ್ತೆ
ಮತ್ ಚೆನ್ನಾಗಿರುವಾಗ ಅದ್ರಾಗ ಏನೈತೆ? ಅಯ್ಯೋ ನೀನು ಗಂಡ ಏನೋ ಅವ್ರ ಹಣೆ ಬರ, ಅವ್ ಅಣ್ಣರ ಹಣೆ ಬರ ಹಂಗಿತ್ತೇನೋ ನನಗೆ.
ಸರ್. ನಾನ್ ಮಾಡಿದ್ದು ನಿಮ್ ಹತ್ರ ದುಡ್ಡು
ಮುಂದಕ್ಕೆ ನನಗೆ ಬರೀ ಅಲೆ 25ನೇ ಗಂಡಿಲ್ದಾರ ಮಾಡ್ಯವ್ರೆ ಬೆಳಿಗ್ಗೆಯಿಂದ ಇಷ್ಟೊತ್ತಿಗೆ.
ಅಲ್ಲಲ್ಲ, ನಾವೇನ್ ನಿಮ್ ಹತ್ರ ದುಡ್ಡು ಕೇಳ್ಬೇಕು ಕಾಸು ಕೇಳ್ಬೇಕು ಅಂತ ಏನ್ ಮಾಡ್ಲಿಲ್ಲ ಸರ್.
ಅದೇ ಜಾಗಕ್ಕೆ ಹೋಗ್ತಿದೆ ಅಂತ ನಾವು ಹೇಳೋದು. ಬೆಳಿಗ್ಗೆ ಬೇರೆ ಇದೇ ಜಾಗದಾರೆ ಮಾಡಿದ್ರು, ಇದೇ ಜಾಗಕ್ಕೆ ಹೋಗ್ತಿದೆ ಅಂತ ನನಗೆ ಮುಂಗನ್ಸ್ ಅಷ್ಟೇ.
ಸರ್ ನೀವ್ ಏನ್ ಈ ತರ ಮಾತಾಡ್ತೀರಾ? ನಾವು ಗಂಡ ಸತ್ತೋದವ್ರು ಗಂಡ ಸತ್ತೋದವ್ರು ಅಂತ ಅವಮಾನಿಸ್ತಿದ್ದೀರಾ ನೀವು.
ಅಲ್ಲಕ್ಕ ನಾನು ಅದಲ್ಲ, ಇದು
ಇಲ್ಲ, ಈಗ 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 ತಡೀರಿ, ಈಗ ನಿಮ್ ಹೆಂಡತಿ ಸತ್ತೋಗ್ರ ಅಂತ ನಾವು ನೀವು ದೇವ್ರ ಹತ್ರ ಕೇಳ್ಕೊಂಡ್ ಬಂದಿರ್ತೀರ, ನಮ್ ಹೆಂಡತಿ ಸತ್ತೋಗ್ಲಿ ನನ್ ಗಂಡ ಸತ್ತೋಗ್ಲಿ ಅಂತ ಕೇಳ್ಕೊಂಡ್ ಬಂದಿರ್ತೀರಾ ನೀವು?
ಇವಾಗ ಹುಟ್ಬೇಕಾದ್ರೆ ನಾವ್ ಇವಾಗ ಇವ್ ಕರ್ಮ ಮಾತ್ರೆ ಬೇರೆ ಮುಗ್ದು.
ಹಾ
ಯಾಕೆ
ಹಲೋ
ಯಾವ ಕರ್ಮ ಅಂತ ನೋಡೋಣ ನಾವು.
ಹಲೋ ಸರ್,
ನೀರ್ ಮುಟ್ಟಿನೇನೋ ಹೊರಗಡೆಗೆ ಹೋಗಿದ್ದೆ. ಹಲೋ
ಹಲೋ.
ಹೇಳ್ರಿ ಇವ್ರೆ ಅಕ್ಕ.
ಅಲ್ಲ, ನಾವು ದೇವ್ರ ಹತ್ರ ಕೇಳ, ನಮ್ಮ ಯಜಮಾನ ಸತ್ತೋಗ್ಲಿ ಜಲ್ದಿ, ನಮ್ಮ ಅಮ್ಮ ಸತ್ತೋಗ್ಲಿ, ನಮ್ಮ ಅಪ್ಪ ಸತ್ತೋಗ್ಲಿ ಅಂತ ಕೇಳ್ಕೊಂಡ್ ಬಂದಿರ್ತೀವ ನಾವು.
ನನಗೆ
ಅಲ್ಲ, ನೀವೇ ಹೇಳಿ, ನೀವ್ ಹೇಳಿ ಸರ್, ನಾವು ಏನ್ ಪಾಪ ಮಾಡಿದೀವಿ ಅಂತ ನಮ್ಗೆ ದೇವ್ರು ಈ ತರ ಶಿಕ್ಷೆ ಕೊಟ್ಟಾರೆ ಹೇಳಿ.
ಹೊರಗಡೆಗೆ ಹೋಯ್ದು ತಿಕ್ಕ ತೊಳ್ಕೊಂಡ ಹೆಂಗಪ್ಪ ನಾನು. Hello, ಈಗಿನ ತುಮಕೂರಿಂದ ಬಂದೆ.
hello ಹಲೋ
ಹೇಳ್ರಿ.
ಅಲ್ಲ ಸರ್, ದೇವ್ರ ಹತ್ರ ನಾವು ಕೇಳ್ಕೊಂಡ್ ಬಂದಿರ್ತೀವ ನಾವು.
ಹೆಂಗ ಅವ್ರ ಹಣೆ ಬರದು, ನಮ್ಮ ಹಣೆ ಬರ ಹಿಂಗೆ, ನಿಮ್ ಹಣೆ ಬರ ಹೆಂಗೆ?
ಮತ್ತೀಗ ಈಗ ಏಕ್ದಮ್ ಎಲ್ಲ ಸರ್, ಏಕ್ದಮ್ ನೀವ್ ಸತ್ತೋಗ್ಬಿಟ್ರೆ ಏನ್ ಮಾಡ್ತೀರಾ ಸರ್?
ಅದೇನ್ ನಿಮ್ ಇವ್ರೆ ಅಕ್ಕ, ನಾವು ಅದನ್ನೆಲ್ಲ ನಾವ್ಯಾಕೆ ಸತ್ತು ಹೋಗ್ತೀವೋ ಯಾರಿಗ್ ಗೊತ್ತು, ನೀವ್ ಯಾಕೆ ಸತ್ತು ಹೋಗ್ತೀರೋ ನಿಮ್ಗೆ ಹೆಂಗ್ ಗೊತ್ತು?
ಹಾ, ಅಲ್ಲ ಸರ್, ಈಗ ಮನ್ಗಿರೋರು ಬೆಳಗ್ಗೆ ಎದೊಳ್ತಾರ ಇಲ್ಲ ಗೊತ್ತಿಲ್ಲ, ಇನ್ನು ಅರ್ಧ ಗಂಟೆ ಎದೊಳ್ತಾರ. ಈಗ ನೀವು ಓಡಾಡ್ತಾ ಇರ್ತೀರಾ, ಅಲ್ಲಿ ನಿಂತಿರ್ತೀರಾ, ಬಸ್ ಬಂದ್ ಗುದ್ಬಿಡ್ತಪ್ಪ, ನಿಮ್ಗೆ ಸತ್ತೋಗ್ಬಿಡ್ತೀರಾ, ಏನ್ ಮಾಡ್ತೀರಾ ಸರ್ ಅವಾಗ?
ಓಯ್, ಹೆಂಗನಾಗ್ಲಿ ಗುದ್ಲಿ ಏನಾಗ್ಲಿ ಅದು ನೀನ್ ಯಾಕೆ ಹೇಳ್ತೀಯ? ನಿನ್ ನೋಡ್ಕ ನಿಂದು ಗಂಡ್ ಸತ್ತೋದ್ರೆ ಮತ್ತೆ
ಅಲ್ಲ ಅಲ್ಲ ಸರ್, ದಯವಿಟ್ಟು ನೀವು ತಪ್ಪು ತಿಳ್ಕೊಂಬೇಡಿ, ನಮ್ಮ ಯಜಮಾನು ಸತ್ತೋಗ್ಬಿಟ್ರಲ್ಲ ಸರ್, ಈಗ ಏನ್ ಮಾಡ್ಬೇಕು ನಾವು
ಯಜಮಾನ ಸತ್ತೋದ್ರೆ ಸಂಬಳ ಬರ್ತೈತೆ, ಇದು ಮಕ್ಕಳ ಮರಿ ಸಾಕಂಡ್ ಚೆನ್ನಾಗಿರು.
ಸರ್? ಎಲ್ಲ ಸಾಕೊಂಡ್ ಚೆನ್ನಾಗಿದ್ದೀನಿ, ರಾತ್ರಿ ಹೊತ್ತು ಹೆಂಗ್ ಮನೆ ಕಂಡ್ಲಿ ಸರ್ ನಾನು?
ಇದು ಸೊಳ್ಳೆ ಗುಡ್ ನೈಟ್ ಸೊಳ್ಳೆ ಬತ್ತಿನ ಹಚ್ಕೊಂಡು ಮನೆ ಕಳ್ರಿ, ರಗ್ ಓದ್ಕೊಂಡು ಯಾವ್ದನ ದೇವ್ರ ಕತೆ ಹಾಕೊಂಡು ಟಿವಿಯಾಗ ನೋಡ್ರಿ, ಮಕ್ಕಳನ್ನೇ ಗಂಡ ಅಂತ ತಿಳ್ಕೊಂಡು, ಮಕ್ಕಳು ಮರಿನೇ ಗಂಡ ಅಂತ ತಿಳ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗ್ರಿ.
ಸರ್? ಆ ತರನೇ ಬಾಳ್ತಾ ಇದ್ದೀನಿ.
ಹಾ
ಈಗ ನಾವು ಕತೆ ಗೊಬ್ಬರ ಹಾಕೊಂಡು ಗುಡ್ ನೈಟ್ ಎಲ್ಲ ಹಚ್ಕೊಂಡಿದೀವಿ,
ಹಾ,
ನೀವು ಹಚ್ಕೊಂತೀರಲ್ವಾ ಸರ್ ಮನೆಯಲ್ಲಿ?
ನಾವೇನು ಓದ್ಕೊಂಡ್ರ ಮಕ್ಳು.
ಅಲ್ಲಲ್ಲ, ಒಂದ್ ನಿಮಿಷ ಹೇಳೋದಿಲ್ಲ, ಸೊಳ್ಳೆ ಬತ್ತಿನ ಗುಡ್ ನೈಟ್ ಏನ್ ಹಾಕೊಂಡ್ ಗೊಬ್ಬರ ಹಾಕೊಂಡ್ ಮನೆ ಕಂತೀರಲ್ವ ನೀವುನು?
ಅಯ್ಯೋ ಅವೋ ಸೆಕೆಗೆ.
ಅವೆಲ್ಲ ಈಗ ಅವೆಲ್ಲ ಮಡಿಕೊಂಡು ನೀವು ಆ ಗೊಲ್ರಟ್ಟಿ ಗೊಲ್ರಮ್ಮಂತಕ್ ಹೋಗಿದ್ರಿಲ್ವ ಸರ್ ಮೊನ್ನೆ ನೀವು?
ಓ ಓ ಏನ್ ಮಾಡ
ಗೊಲ್ರಟ್ಟಿ ಗೊಲ್ರಮ್ಮಂತಕ್ ಹೋಗಿರ್ಲ್ವ ಸರ್ ನೀವು?
ಇವ್ರು ಯಾರು? ಇವ್ರ ಅಮ್ಮ.
ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಆಗಲೇ, ಈಗ ಬಂದೆ. ಭೀಮಸಂದ್ರಕ್ಕೆ ಬರೋಣ ಅಂತ ಹೊರಟಿದ್ದೀನಿ.
ಯಾಕೆ?
ಏನೋ ಒಂಚೂರು ಲೇಟ್ ಆಯ್ತು, ಅಮ್ಮ ನೋಡ್ಕೊಂಡ್ ಬರೋಣ ಅಂತ ಬಂದೆ.
ಹಾ
ಒಂಚೂರು ಗಾಡಿಗೆ ಬಿದ್ದು ಲೇಟ್ ಆಯ್ತು.
ಹಾ,
ಆ ಎಮ್ಗೊಂಚೂರು ಗುದ್ದಿದ್ದೆ, ಆ ಎಮ್ಗೊಂಚೂರು ನೋಡ್ಕೊಂಡ್ ಬರೋಣ ಅಂತ ಹೊರಟಿದ್ದೀನಿ.
ನಾನೇ ಕಣ ಲಕ್ಷ್ಮೀ ದೇವಿನೇ ಮಾತಾಡ್ತಿರೋದು.
ಹೇಳಕ್ಕ, ಏನು
ಎಲ್ಲಣ್ಣ ಏಟ್ ಮಾಡುವಾದರ ತಿರ್ಗಾ ಬರ್ಲಿಲ್ವಾ, ಅದಕ್ಕೆ ನಾನೇ ಮಾಡ್ದೆ ಅಣ್ಣ.
ಏನ್ ಏಟ?
ನಿನ್ನ ಗಾಡಿ ಗುದ್ದಿದ್ದಲ್ಲಪ್ಪ.
ನೀನೇ ಲಕ್ಷ್ಮೀದೇವಮ್ಮ ಅಂದ್ರೆ?
ಹ್ಞೂ, ಯಾರಣ್ಣ?
ಗಾಡಿ ಏಟಾಯ್ತಲ್ಲ ನಿಮ್ ಇದು ಡ್ಯೂಟಿಗೆ ಹೋದ್ರೆ ಬಂದ್ರೆ
ಹ್ಞೂ, ಅದೇ ಏಟ್ ಆಗಿತ್ತು ನೀನು ಬಂದ ಆ ಕಡೆಯಿಂದಲ್ಲ, ಬಸ್ ಮರ್ಯಾಗ ಬಂದು ಗುದ್ದಲ್ಲಪ್ಪ ನೆನ್ನೆ MRP ಮುಂದೆ.
ಏನು ನಾನು ಗುದ್ದಬೇಕಾಗಿ ಗುದ್ದಿನೇನಕ್ಕ, ಅದು ಬಸ್ ಬಂತಲ್ಲ, ಬಸ್ ಮನೆಗೆ ನಾನು ಗಾಡಿ 8-9 ಸಾವಿರ ರೂಪಾಯಿ ಗಾಡಿ ನಮ್ಮದು ಎಲ್ಲ ರೆಡಿ ಮಾಡ್ಸಿದ್ದು.
ಅಯ್ಯ, ನಿನ್ನ ಗಾಡಿ ಇವತ್ತಿಲ್ಲ ನಾಳೆಗೆ ರೆಡಿ ಮಾಡಿಸ್ಕೊಂಬತ್ಕಣ. ಇಲ್ಲಿ ಮಂಡಿಯಿಂದ ಮೇಲೆ ಐತಲ್ಲ,
ಹ್ಞೂ ಮಂಡಿಯಿಂದ ಮೇಲೆ
ಅಲ್ಲಿ ಎಷ್ಟು ಏಟ್ ಬಿದ್ದೈತೆ ಗೊತ್ತಾ? ಅಲ್ಲಿ
ನನಗೆ ಮಂಡಿಯಿಂದ ಕೆಳಗೆ ಏಟ್ ಬಿದ್ದಿರೋದು ಇಲ್ಲಿ, ಇದು ಎದುರ್ತಾವ, ಇಲ್ಲಿ ಎದುರ್ತಾವ ಒಂಚೂರು ಅಷ್ಟೇ, ನನಗೇನು ಜಾಸ್ತಿ ಏಟ ಇಲ್ಲ.
ನನಗೆ ಮಂಡಿಯಿಂದ ಮೇಲ್ಗಡೆ
ಹಾಂ
ಆ ತೊಡೆ ಐತಲ್ಲ.
ಆಯಿತು, ಕಟ್ ಮಾಡು ನೀವು. ಹಾಂ ಹ್ಞೂ
ಹಲೋ ಅಣ್ಣ,
ಹಾಂ ನಿಮ್ಮ ಹಾಂ
ಏಟ್ ಬಿದ್ದೈತೆ ಕಣ, ಅದಕ್ಕೆ ಮಂತಕ್ಕೆ ಬರ್ಲಿ.
ಹಾಂ
ಎಲ್ಲಿದ್ದೀರಾ?
ನಾನೀಗ ಅಗುಂಟಪಾಳ್ಯ.
ಅಲ್ಲ ಅಳಿ ಅಂದ್ರೆ ನೀವೇನು ಒಂದು ಫೋನ್ ಮಾಡ್ರೆ ಫೋನ್ ರಿಸೀವ್ ಮಾಡಲ್ಲ, ಏನಿಲ್ಲ, ಒಂದು ಫೋನ್ ಮಾಡಲ್ಲ, ಏನಿಲ್ಲ. ನನ್ನ ಮಗಳು ಹೆಂಗವಳೆ ಏನು ಎತ್ತ ಅಂತ ಮದುವೆ ಮಾಡಿ ಕೊಟ್ವಲ್ಲ ಮೊನ್ನೆ, ಬಂದ್ 6 ತಿಂಗಳಾಯ್ತು ನೀವು ಪ್ರಸ್ತಾವ ಮಾಡಿ ಕೊಟ್ಟು ಹೋದ್ಮೇಲೆ ಯಾಕೆ ನೀವು ಒಂದು ಫೋನು ಮಾಡಲ್ಲ, ಏನು ಇಲ್ಲ? ನಮ್ಮ ಮಗಳು ಹೆಂಗವಳೋ ಬೋಗಳೋ ಬತ್ಕೊಳ್ಳೋ ಬಸ್ರಿನೋ ಬಾಣ್ತಿನೋ ಅಲ್ಲೇ ಮಕ್ಳು ಎಷ್ಟು ಜನ ಆದ್ವು ಅಂತ 6 ತಿಂಗಳಾಯ್ತಲ್ಲ ಮದುವೆ ಮಾಡಿಕೊಟ್ಟು, ಎಷ್ಟು ಜನ ಮಕ್ಕಳು ಏನು, ಯಾವ ಸ್ಕೂಲ್ಗೆ ಹೋಗ್ತಾವೆ, ಯಾವ ಇಲ್ಲ, ಏನ್ ಹೆಸರಿಕ್ಕಿದ್ದೀರ ಅಂತ ಏನಾನ ಹೇಳ್ತೀರಾ ನೀವು? ಏನು ಹೇಳಲ್ವಲ್ಲ ಅಳಿ ಅಂದ್ರೆ. ಯಾಕೆ ಅಳಿ ಅಂದ್ರೆ ನೀವು ಈ ತರ ನಮ್ಮ ಮೇಲೆ ಕೋಪ?
ನಾನು ನರಸಿಂಹರಾಜು ಅಕ್ಕರೆ ಯಾವ ಹಳಿ ಅಂದಿರು ಇಲ್ಲ, ನಮ್ಗೆ ಅಲ್ಲೇ ಮದುವೆ ಆಗಿ ಮಕ್ಳಿಗೆ ಮದುವೆ ಮಾಡಿದ್ದೀವಿ ನಾವು, ಹಳಿಯರಲ್ಲ.
ಅಳಿ ಅಂದ್ರು
ಹ್ಞೂ ಅಲ್ಲಲ್ಲ, ಹಳಿಯಂದಿರಲ್ಲ, ಹಳಿಯಂದಿರಲ್ಲ, ಯಾರೋ ಯಾರೋ ಬ್ಯಾಟ್ರಿ ಮಾಡಿದ್ರು ನಂದೇ ಅಲ್ಲಿ ಎಲ್ಲ ಇದು ಚಳಿ ಪಳಿ ಮಳೆ ಮದುವೆ ದುಡ್ಡು ಈಗ ಹೆಚ್ಚಾಗಿದ್ದೀವಿ, ಮಗಳು ಮದುವೆ ಮಾಡ್ಬೇಕು.
ಅಲ್ಲ ಅಳಿ ಅಂದ್ರೆ ನೀವು
ಕಾಟ ಅಂದ್ರೆ ಮಗಳಿಗೆ ಮಿಂಟು ಕಾಟ ಅಂದಂಗ ನಿಮ್ಮ ನಾನೀಗ ಮದುವೆ ಮಾಡೋಣ, ಮದುವೆ ಆಗೋಣ.
ನರಸಿಂಹರಾಜು ಬಳ್ಳಾಪುರ ಲೇಟ್ ನರಸಿಯಪ್ಪ, ಬುಗುನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ. ಕಿವಿಗೆರಡು ವಾಲೆ ಇಟ್ಕೊಂಡಿದ್ದೀರಾ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀರಾ, ಡುಮ್ಮ ಇದ್ದಂಗೆ ಗಣೇಶನಿದ್ದಂಗೆ ಇದೆಯಾ, ಮೇಲಿದ್ರೆ ಕೂತ್ಕೊಳಕ್ಕಾಗಲ್ಲ, ಕುಂತ ಎದೊಳಕ್ಕಾಗಲ್ಲ, ತೊಡೆಲ್ಲ ಸಣ್ಣ, ಹೊಟ್ಟೆ ಎಲ್ಲ ದಪ್ಪ.
ನೀವು ಯಾವಾಗ ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀನಿ, ಒಂದು 5 ನಿಮಿಷ ಬಿಟ್ಟು ಮಾಡು. ನೀನ್ ತಾಯಿನ.